ಪ್ರೀತಿಯನ್ನು ಮಾಡಿ ಪ್ರೀತಿಸಿದವಳು ಸಿಗಲಿಲ್ಲ ಅಂತ ಪ್ರೀತಿಸಿದವಳನ್ನೇ ಹತ್ಯೆಯನ್ನು ಮಾಡುವಂಥವ್ರನ್ನ, ಪ್ರೀತಿಯನ್ನು ಮಾಡಿ ಪ್ರೀತಿಸಿದವಳು ಸಿಗಲಿಲ್ಲ ಅಂತ ಆತ್ಮಹತ್ಯೆ ಮಾಡಿಕೊಳ್ಳುವಂಥವ್ರನ್ನ ಕಂಡ್ಬಿಟ್ರೆ ಸಾಕು, ಮೈಯೆಲ್ಲ ಉರಿದೋಗ್ಬಿಡುತ್ತೆ. ಏನ್ರೋ ಇದೆ ಪುಟ್ಕೋಸಿ ಆ ಪ್ರೀತಿನಲ್ಲಿ? Nothing is there, nothing nothing, ಏನೂ ಇಲ್ಲ. ಇವತ್ತಿನ ದಿನ, ಇವತ್ತಿನ ಕಾಲಘಟ್ಟಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಯಾವುದೇ ರೀತಿಯಾದಂತಹ ಪ್ರೀತಿ ಪ್ರೇಮ ಅನ್ನೋದು ಇಲ್ಲವೇ ಇಲ್ಲ. ಸಾಮಾನ್ಯವಾಗಿ ಎಲ್ಲರಿಗೂ ಬರುವ ರೀತಿಯಾಗಿ ನಿಮ್ಮ ವಯಸ್ಸಿನ ಆಕರ್ಷಣೆಗೆ ಉಂಟಾಗುವಂತಹ ಪ್ರೀತಿ ಮಾತ್ರ ಅಷ್ಟೇ ಅದು, ಅಥವಾ ಹಣಕ್ಕಾಗಿ ಕಾಮಕ್ಕಾಗಿ ಉಂಟಾಗುವಂತಹ ಪ್ರೀತಿ ಮಾತ್ರ ಅಷ್ಟೇ. ಒಮ್ಮೆ ಒಂದೇ ಒಂದು ಬಾರಿ ಮೂವತ್ತು ವರ್ಷವನ್ನು ದಾಟ್ಬಿಟ್ರು, ಒಮ್ಮೆ ನೀವು ಮೂವತ್ತು ವರ್ಷವನ್ನು ದಾಟ್ಬಿಡ್ತು ಅಂತಂದರೆ ಯಾರಾದರೂ ನಿಮ್ಮ ಬಳಿ ಬಂದು ನೀನಂದರೆ ನನಗಿಷ್ಟ, ನಿನ್ನನ್ನು ಲವ್ ಮಾಡ್ತಾಯಿದ್ದೀನಿ, ನಿನ್ನನ್ನು ಪ್ರೀತಿ ಮಾಡ್ತಾಯಿದ್ದೀನಿ, ನಿನ್ನ ಬಿಟ್ಟು ಇರೋದಕ್ಕಾಗೋದಿಲ್ಲ ಅಂತ ಯಾರಾದರೂ ಹುಡುಗಿ ಬಂದು ನಿಮ್ಮ ಬಳಿ ಹೇಳ್ತು ಅಂದರೆ ನೀವೇ ಕೈ ಎತ್ತು ಮುಗಿದು ಬಿಡ್ತೀರಾ. ಅಮ್ಮ ತಾಯಿ ಹೋಗ್ಬಿಡಮ್ಮ, ನನಗೆ ಕೆರ್ಕೊಳ್ಳೋದಕ್ಕೆ ತೊಳ್ಕೊಳ್ಳೋದಕ್ಕೆ ಪುರ್ಸೋತಿಲ್ಲ, ದಯಮಾಡಿ ನಾನು ಬಿಟ್ಬಿಟ್ಟು ಹೋಗ್ಬಿಡಮ್ಮ ಅಂತ ನೀವೇನೇ ಕಳಿಸ್ಕೊಟ್ಬಿಡ್ತೀರಾ. ನಿಮ್ಗೆ ಅಷ್ಟು ದರಿದ್ರ ಏನ್ರೋ, ಅಷ್ಟು ದರಿದ್ರ ಬಂದ್ಬಿಟ್ಟಿದ್ಯಾ, ಅಷ್ಟು ದಾರಿದ್ರೆ ನಿಮಗೆ ಬಂದ್ಬಿಟ್ಟಿದೆ ಅಂದರೆ ಯಾವ್ದಾದ್ರು ರೆಡ್ ಲೈಟ್ ಏರಿಯಾಗೆ ಓಡ್ ಬಂದ್ಬಿಟ್ರು. ಯಾವ್ದಾದ್ರು ರೆಡ್ ಲೈಟ್ ಏರಿಯಾಗೆ ಓಡ್ ಬಂತು ಅಂದರೆ ಆ ರೆಡ್ ಲೈಟ್ ಏರಿಯಾದಲ್ಲಿರುವಂಥ ಜೀವನ ನಡೆಯುತ್ತೆ. ನೀವುಗಳು ಜೈಲ್ಗೋಗಿ ಜೀವನವನ್ನು ಮಾಡುವಂತಹದ್ದು ತಪ್ಪುತ್ತೆ. ಅಲ್ಲೆಲ್ಲೋ ಪಾಪ ಒಂದು ಅಮಾಯಕ ಹುಡುಗಿಯ ಜೀವ ಮತ್ತು ಜೀವನ ಉಳ್ಕೊಳ್ಳುತ್ತೆ. ನಿಮ್ಮ ತಂದೆ ತಾಯಂದಿರು ನಿಮ್ಮನ್ನು ನೋಡಿ ಕೊರಗೋದು, ದುಃಖವನ್ನು ಪಡೋದು ಎಲ್ಲವೂ ಸಹ ತಪ್ಪುತ್ತೆ. ಯಾವುದಾದ್ರೂ ಉದ್ದೇಶವನ್ನು ಇಟ್ಕೊಂಡು ಆ ಹುಡುಗಿನ ಮತಾಂತರವನ್ನು ಮಾಡ್ತೀನಿ, ಆ ಹುಡುಗಿನ ನಮ್ಮ ಧರ್ಮಕ್ಕೆ ನಮ್ಮ ಮತಕ್ಕೆ ಮತಾಂತರವನ್ನು ಮಾಡ್ಕೊಳ್ತು ಅಂದರೆ ಲಕ್ಷ ಲಕ್ಷ ಹಣವನ್ನು ನೀಡ್ತಾರೆ. ಆ ಹುಡುಗಿನ ಏನಾದ್ರೂ ಮಾಡಿ ನಾನು ನಮ್ಮ ಮತಕ್ಕೆ ಮತಾಂತರವನ್ನು ಮಾಡೇ ಮಾಡ್ತೀನಿ ಅಂತಂದ್ಬಿಟ್ಟು ನೀವೇನಾದರೂ ಪ್ರೀತಿಯನ್ನು ಮಾಡ್ತು ಅಂತಂದರೆ ನೀವುಗಳು ಈ ಭೂಮಿ ಮೇಲೆ ನಿಜವಾಗ್ಲೂ ಬದುಕೋದಕ್ಕೆ ಲಾಯಕ್ಕಾಗಿಲ್ಲ, ಈ ಭೂಮಿ ಮೇಲೆ ಬದುಕೋಕೆ ಲಾಯಕ್ಕಾಗಿಲ್ಲ. ಅದೇ ರೀತಿಯಾಗಿ ನಿಮ್ಮ ತಂದೆ ತಾಯಂದಿರು ಹಾಗೆ ನಿಮಗೆ ಪಾಠವನ್ನು ಹೇಳಿಕೊಟ್ಟಿರುವಂತಹ ಗುರುಗಳು ಸರಿಯಾಗಿಲ್ಲ ಅಂತಲೇ ಅರ್ಥ. ಇವೆಲ್ಲದಕ್ಕೂ ಮೂಲವಾದಂತಹ ಕಾರಣ ಇವತ್ತಿನ ದಿನದ ಚಿತ್ರರಂಗ, ಹಾಗೆ ಧಾರಾವಾಹಿಗಳು, ಸೋಷಿಯಲ್ ಮೀಡಿಯಾಗಳು, ಹಾಗೆ ನಿಮಗೆ ಪಾಠವನ್ನು ಮಾಡುವಂತಹ ಆ ಗುರುಗಳುಗಳು. ಇವತ್ತಿನ ದಿನ ಯಾವ ರೀತಿಯಾಗಿ ಆಗ್ಬಿಟ್ಟಿದೆ ಅಂದರೆ ಚಿತ್ರರಂಗವನ್ನು ನೋಡುವಂತಹದ್ದು ಅದೇ ಪ್ರೀತಿ ಪ್ರೇಮ ಅಂತ ತಿಳ್ಕೊಳ್ಳೋಂತಹದ್ದು, ಧಾರಾವಾಹಿಯನ್ನು ನೋಡುವಂತಹದ್ದು ಅದೇ ಅಮರವಾದಂತಹ ಪ್ರೀತಿ ಅಂತ ತಿಳ್ಕೊಳ್ಳೋಂತಹದ್ದು, ಚಿತ್ರದಲ್ಲಿ ಹೀರೋಗಳನ್ನು ನೋಡುವಂತಹದ್ದು ನಾನು ಅದೇ ರೀತಿಯಾಗಿ ಹೀರೋ ರೀತಿಯಾಗಿ ಅಂತ ಕಲ್ಪನೆಗಳನ್ನು ಮಾಡ್ಕೊಳ್ಳೋಂತಹದ್ದು. ನಮ್ಮ ಕಾಲಘಟ್ಟದಲ್ಲಿ ಒಂದು ಸಿನಿಮಾ ಬಂದಿತ್ತು, ಚೆಲುವಿನ ಚಿತ್ತಾರ ಅಂತ ಅಂದ್ಬಿಟ್ಟು. ಆ ಚೆಲುವಿನ ಚಿತ್ತಾರ ಸಿನಿಮಾ ಬಂದಾಗ ಎಷ್ಟೋ ಜನ ನಮ್ಮ ಏರಿಯಾದಲ್ಲೇ ಒಂದು ಮೂರ್ನಾಲ್ಕು ಜನ ಹೆಣ್ಮಕ್ಳು, ಹೈಸ್ಕೂಲ್ ಓದ್ತಿರೋಂಥ ಹೆಣ್ಮಕ್ಳು ಓಡೋಗ್ಬಿಟ್ಟಿದ್ದು. ಅದು ಎಲ್ಲೋದ್ವೋ ಏನಾದ್ವು ಅಂತ ಅಂದ್ಬಿಟ್ಟು ನಾವು ಏರಿಯಾ ಚೇಂಜ್ ಮಾಡಿದ್ಮೇಲೆ ಗೊತ್ತೇ ಆಗಲಿಲ್ಲ. ಹಣವನ್ನು ಮಾಡ್ರೋ, ತುಂಬ ತುಂಬ ಹಣವನ್ನು ಮಾಡ್ರೋ, ನೀವೇ ತಿರ್ಪೆ ಜೀವನವನ್ನು ಮಾಡ್ತಿರ್ತೀರ, ಆಯ್ಕೊಂಡು ತಿರ್ಕೊಂಡು ಜೀವನವನ್ನು ಮಾಡ್ತಿರ್ತೀರ. ಅಂತಹದ್ರಲ್ಲಿ ಪ್ರೀತಿಯೆಲ್ಲ ಬೇಕಾ? ಅವಳನ್ನ ಮದುವೆ ಆಗ್ಬಿಟ್ಟು ಸಾಕೋದಕ್ಕಾಗುತ್ತಾ? ನಿಜವಾಗ್ಲೂ ಸಾಕೋದಕ್ಕಾಗೋದಿಲ್ಲ. ಜೀವನ ಅನ್ನೋದು ತುಂಬ ತುಂಬ ಕಷ್ಟವಾಗಿರುತ್ತೆ. ಅದಕ್ಕಾಗಿ ಹೇಳಿದ್ದು ಮೂವತ್ತು ವರ್ಷವನ್ನು ಒಮ್ಮೆ ದಾಟಿ ಅಂತ ಅಂದ್ಬಿಟ್ಟು. ಒಳ್ಳೆ ಹಣವನ್ನು ಮಾಡ್ರೋ, ಹಣವನ್ನು ಮಾಡಿಕೊಂಡು ತುಂಬ ತುಂಬ ಅಡ್ವೆಂಚರಸ್ ಪ್ಲೇಸ್ಗಳಿದ್ದಾವೆ, ಬೈಕ್ ತೊಗೊಳ್ಳಿ, ಟ್ರಿಪ್ ಮಾಡಿ, ಫ್ರೆಂಡ್ಸ್ ಜೊತೆ ಹೋಗಿ ಎಂಜಾಯ್ ಮಾಡಿ, ಸ್ಪೋರ್ಟ್ಸ್ ಆಡಿ, ತುಂಬ ತುಂಬ ಗೇಮ್ಸ್ಗಳಿದ್ದಾವೆ. ನಿಮ್ಮಲ್ಲಿ ಏನೇನು ಟ್ಯಾಲೆಂಟ್ ಇದೆ ಅದನ್ನು ಎಕ್ಸ್ಪ್ಲೋರ್ ಮಾಡಿ, ಹೊರಗಡೆ ಎಲ್ಲ ಸುತ್ತಿ, ತುಂಬ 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 ಇದೆ ನೀವು ಖುಷಿಯನ್ನು ಪಡೋದಕ್ಕೆ. ನಿಮ್ಮ ಮನಸ್ಸಿಗೆ ನೆಮ್ಮದಿ ಬೇಕಾ? ಆಧ್ಯಾತ್ಮಿಕ ಇದೆ, ಆಧ್ಯಾತ್ಮಿಕವಾಗಿ ಬನ್ನಿ. ಮನಸ್ಸು ಎಷ್ಟು ಖುಷಿಯಾಗಿರುತ್ತೆ ಗೊತ್ತಾ? ನಿಮ್ಗೆ ಯಾವ ಪ್ರೀತಿನಲ್ಲೂ ಸಿಗೋದಿಲ್ಲ ಅಷ್ಟು ಖುಷಿ ನೆಮ್ಮದಿ ಅನ್ನೋದು ಸಿಗುತ್ತೆ. ತುಂಬ ತುಂಬ ಇದೆ ಪ್ರಪಂಚದಲ್ಲಿ ನಾವು ತಿಳ್ಕೊಳ್ಳೋಂತಹದ್ದು. ಇದು ಮನುಷ್ಯನ ಜೀವ, ಒಮ್ಮೆ ಸಿಕ್ಕಿರುವಂತಹ ನಮ್ಮ ಮನುಷ್ಯನ ಜೀವ. ಈ ಮನುಷ್ಯನ ಜೀವನವನ್ನು ಸುಮ್ಮನೆ ಯಾವುದ್ಯಾವುದೋ ಪ್ರೀತಿ ಅದು ಇದು ಅಂತ ಅಂದ್ಬಿಟ್ಟು ಹಾಳು ಮಾಡಿಕೊಂಡು ನಿಮ್ಮ ಜೀವನವನ್ನು ನೀವೇ ವ್ಯರ್ಥವನ್ನು ಮಾಡಿಕೊಂಡು ಮನೆಯಲ್ಲಿರೋರ್ಗು ಕಷ್ಟವನ್ನು ಏತಕ್ಕಾಗಿ ಕೊಡ್ತಿರೋ? ದಯಮಾಡಿ ಹುಡುಗರಲ್ಲಿ ಹೇಳುವಂತಹದ್ದು, ಬಿಟ್ಬಿಡಿ ಈ ಶೋಕಿಗಳನ್ನೆಲ್ಲ. ಇದು ತಿರ್ಪೆ ಶೋಕಿ ನಿಜವಾಗ್ಲೂ ಹೇಳ್ಬಿಡ್ತಾ ಇದ್ದೀನಿ. ಇಂತಹ ಶೋಕಿಗಳನ್ನೆಲ್ಲ ಬಿಟ್ಟು ಚೆನ್ನಾಗಿ ಓದಿ, ಹಣವನ್ನು ಮಾಡಿ, ಲೈಫ್ನ ಎಂಜಾಯ್ ಮಾಡಿ, ಎಕ್ಸ್ಪ್ಲೋರ್ ಮಾಡಿ, ತಿಳ್ಕೊಳ್ಳೋಂತಹ ವಿಚಾರಗಳು ತುಂಬ ತುಂಬ ಇದ್ದಾವೆ. ಅಷ್ಟು ನಿಮ್ಮ ಜೀವನದಲ್ಲಿ ಆ ಹುಡುಗಿ ಬರಲೇಬೇಕು ಅಂತ ಏನಾದ್ರು ನಿಮ್ಮ ಹಣೆ ಬರದಲ್ಲಿ ಬರೆದಿತ್ತು ಅಂತಂದರೆ ಅದೇ ಹೆಣ್ಮಗು ನಿನ್ನ ಜೀವನದಲ್ಲಿ ಬರುತ್ತೆ, ನೀನು ಮದುವೆ ಆಗ್ಬಿಟ್ಟು ಆರಾಮಾಗಿರಪ್ಪ. ಅದನ್ನು ಬಿಟ್ಬಿಟ್ಟು ಆತ್ಮಹತ್ಯೆನ ಮಾಡ್ಕೊಳ್ಳೋಂತಹದ್ದು, ಪಾಪ ಹೋಗ್ಬಿಟ್ಟು ಯಾರ್ದೋ ಒಂದು ಹೆಣ್ಮಗಳನ್ನ ಕೊಲೆಯನ್ನು ಮಾಡುವಂತಹದ್ದು, ಅದು ಯಾವ ರೀತಿಯಾಗ್ರೋ ನಿಮಗೆ ಯಾವ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಸಾಕಿರ್ತಾರೋ ಅಷ್ಟೇ ಪ್ರೀತಿಯನ್ನು ಕೊಟ್ಬಿಟ್ಟು ಅವ್ರ ಮನೆಗಳಲ್ಲೂ ಸಾಕಿರ್ತಾರೆ ತಾನೆ. ಇಂಥವನ್ನ ಅರ್ಥವನ್ನು ಮಾಡ್ಕೊಳ್ರೋ, ಅದು ಬಿಟ್ಬಿಟ್ರೋ ಮಾಯಾ ಜಗತ್ತದು. ಈ ಮಾಯಾ ಜಗತ್ತಲ್ಲಿ ಸ್ವಲ್ಪ ದಿನ ಇರ್ತೀರ ಅಷ್ಟೇ. ಅವಳನ್ನ ಬಿಟ್ಟರೆ ಇರೋದಕ್ಕಾಗೋದಿಲ್ಲ, ಅವಳಂಗೆ ಅವಳು ಇಲ್ಲ ಅಂತಾರೆ ನಾನು ಸತ್ತೋಗ್ಬಿಡ್ತೀನಿ, ಅವಳೇ ನನ್ನ ಜೀವ, ಅವಳೇ ನನ್ನ ಸರ್ವಸ್ವ. ಅದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಒಂದು ಮೂವತ್ತು ವರ್ಷದ ಒಳಗಡೆ ನಿಮ್ಮ ಮಾಯಾ ಲೋಕದಲ್ಲಿ ಇರ್ತೀರ. ಅದು ಬೇಕು ಬೇಕು ಅಂತ ಅನಿಸ್ತಾ ಇರುತ್ತೆ. ಅದನ್ನು ಕಳ್ಕೊಳ್ತು ಅಂತ ಅಂದರೆ ಮೂವತ್ತು ವರ್ಷ ದಾಟ್ಬಿಡ್ತು ಅಂದರೆ ನಿಮ್ಗೆ ಜೀವನದಲ್ಲಿ ಬೇರೆಯೇ ಚೇಂಜ್ ಆಗಿಬಿಡ್ತೀರ ನೀವು. ಎಲ್ಲವೂ ಸಹ ನಮ್ಮ ಎಲ್ಲ ಅನುಭವದ ಮಾತುಗಳು, ಅರ್ಥವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.